ಕನ್ನಡ ಲಿಪಿಯ ಪ್ರಾಚೀನತೆಯು ಕನ್ನಡ ಭಾಷೆಯ ಪ್ರಾಚೀನತೆಯಷ್ಟೇ ಮಹತ್ವದ್ದಾಗಿದೆ. ಇದು ಶತಮಾನಗಳ ವಿಕಸನದಿಂದ ಇಂದಿನ ರೂಪವನ್ನು ಪಡೆದುಕೊಂಡಿದೆ. ಕನ್ನಡ ಲಿಪಿಯ ಇತಿಹಾಸದ ಕುರಿತು ಕೆಲವು ಪ್ರಮುಖ ಅಂಶಗಳು ಇಲ್ಲಿವೆ. 1. ಬ್ರಾಹ್ಮೀ ಲಿಪಿಯಿಂದ ವಿಕಸನ. ಮೂಲ ಬ್ರಾಹ್ಮಿ ಲಿಪಿ. ಕನ್ನಡ ಲಿಪಿಯು ಭಾರತದ ಬಹುತೇಕ ಎಲ್ಲಾ ಭಾಷೆಗಳ ಲಿಪಿಗಳ ಮೂಲವಾದ ಬ್ರಾಹ್ಮಿ ಲಿಪಿಯ ದಕ್ಷಿಣ ಭಾರತದ ಪ್ರಭೇದದಿಂದ ವಿಕಸನಗೊಂಡಿದೆ. ಬ್ರಾಹ್ಮಿ ಲಿಪಿಯು ಕ್ರಿಪೂ 3ನೇ ಶತಮಾನದ ಅಶೋಕನ ಶಾಸನಗಳಲ್ಲಿ ಕಂಡುಬರುತ್ತದೆ. ಕರ್ನಾಟಕದಲ್ಲಿ ಸಿಕ್ಕಿರುವ ಬ್ರಹ್ಮಗಿರಿ, ಸಿದ್ದಾಪುರ ಮತ್ತು ಮಸ್ಕಿ ಶಾಸನಗಳು ಅಶೋಕನ ಕಾಲದ ಬ್ರಾಹ್ಮಿ ಲಿಪಿಯ ಬಳಕೆಗೆ ಸಾಕ್ಷಿಯಾಗಿವೆ. ಶಾತವಾಹನರ ಕಾಲ. ಅಶೋಕನ ನಂತರ ಶಾತವಾಹನರ ಕಾಲದಲ್ಲಿ ಕ್ರಿಶ. 1ರಿಂದ 3ನೇ ಶತಮಾನ ಈ ಬ್ರಾಹ್ಮಿ ಲಿಪಿಯು ಮತ್ತಷ್ಟು ವಿಕಸನಗೊಳ್ಳಲಾರಂಭಿಸಿತು. ಈ ಲಿಪಿಯು ಹೆಚ್ಚು ದುಂಡಾಕಾರದ ಮತ್ತು ಸುಂದರ ರೂಪವನ್ನು ಪಡೆಯಲು ಪ್ರಾರಂಭಿಸಿತು. 2. ಕದಂಬ ಲಿಪಿ, ಕನ್ನಡದ ಆದಿಲಿಪಿ. ಕದಂಬರ ಕಾಲ. ಕನ್ನಡ ಲಿಪಿಯ ಬೆಳವಣಿಗೆಯ ಪ್ರಮುಖ ಘಟ್ಟ ಕದಂಬರ ಕಾಲದಲ್ಲಿ ಕ್ರಿಶ. 4ರಿಂದ 6ನೇ ಶತಮಾನ ಆರಂಭವಾಯಿತು. ಈ ಕಾಲದಲ್ಲಿ ಬ್ರಾಹ್ಮಿ ಲಿಪಿಯು ಒಂದು ವಿಶಿಷ್ಟ ಮತ್ತು ಸ್ವತಂತ್ರ ರೂಪವನ್ನು ಪಡೆಯಿತು. ಇದನ್ನು ಕದಂಬ ಲಿಪಿ ಎಂದು ಕರೆಯಲಾಗುತ್ತದೆ. ಹಲ್ಮಿಡಿ ಶಾಸನ, ಕ್ರಿಶ. 450. ಕನ್ನಡದ ಮೊದಲ ಸಂಪೂರ್ಣ ಶಾಸನವಾದ ಹಲ್ಮಿಡಿ ಶಾಸನದಲ್ಲಿ ಬಳಕೆಯಾಗಿರುವ ಲಿಪಿಯು ಕದಂಬ ಲಿಪಿಯ ಪ್ರೌಢರೂಪವಾಗಿದೆ. ಈ ಶಾಸನದಲ್ಲಿ ಕನ್ನಡ ಲಿಪಿಯು ಬ್ರಾಹ್ಮಿ ಲಿಪಿಯಿಂದ ಪ್ರತ್ಯೇಕವಾಗಿ ತನ್ನದೇ ಆದ ಅಕ್ಷರವಿನ್ಯಾಸವನ್ನು ಹೊಂದಿದೆ. ಇದು ಕನ್ನಡ ಲಿಪಿಯ ಪ್ರಾಚೀನತೆಗೆ ಸ್ಪಷ್ಟ ಪುರಾವೆಯಾಗಿದೆ. 3. ನಂತರದ ವಿಕಸನ. ಗಂಗರು ಮತ್ತು ಬಾದಾಮಿ ಚಾಲುಕ್ಯರು. ಕದಂಬರ ನಂತರ ಗಂಗರು ಮತ್ತು ಬಾದಾಮಿ ಚಾಲುಕ್ಯರ ಆಳ್ವಿಕೆಯಲ್ಲಿ ಕನ್ನಡ ಲಿಪಿಯು ಮತ್ತಷ್ಟು ಬದಲಾವಣೆಗಳನ್ನು ಕಂಡಿತು. ಈ ಲಿಪಿಯು ಮತ್ತಷ್ಟು ದುಂಡಾಗಿ, ಅಕ್ಷರಗಳು ಆಕರ್ಷಕವಾಗಿ ಮೂಡಲಾರಂಭಿಸಿದವು. ರಾಷ್ಟ್ರಕೂಟ ಮತ್ತು ಹೊಯ್ಸಳರ ಕಾಲ. ನಂತರದ ರಾಷ್ಟ್ರಕೂಟರು, ಕಲ್ಯಾಣಿ ಚಾಲುಕ್ಯರು ಮತ್ತು ಹೊಯ್ಸಳರ ಕಾಲದಲ್ಲಿ ಲಿಪಿಯು ಇನ್ನಷ್ಟು ಸುಂದರ ಮತ್ತು ಅಲಂಕಾರಿಕ ರೂಪ ಪಡೆಯಿತು. ಹೊಯ್ಸಳರ ಕಾಲದ ಶಿಲಾಶಾಸನಗಳಲ್ಲಿ ಕಂಡುಬರುವ ಲಿಪಿಯು ಅತ್ಯಂತ ಕಲಾತ್ಮಕವಾಗಿದೆ. ವಿಜಯನಗರ ಕಾಲದ ಲಿಪಿ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಕನ್ನಡ ಮತ್ತು ತೆಲುಗು ಲಿಪಿಗಳು ಬಹುತೇಕ ಒಂದೇ ಆಗಿದ್ದವು. ನಂತರ ಕಾಲಾನುಕ್ರಮದಲ್ಲಿ ಅವುಗಳಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಂಡುಬಂದವು. ಸಾರಾಂಶ: ಕನ್ನಡ ಲಿಪಿಯ ಇತಿಹಾಸವು ಸುಮಾರು 2000 ವರ್ಷಗಳಷ್ಟು ಹಳೆಯದಾಗಿದೆ. ಇದು ಬ್ರಾಹ್ಮಿ ಲಿಪಿಯ ದಕ್ಷಿಣ ಭಾರತದ ಉಪಪ್ರಭೇದದಿಂದ ಹುಟ್ಟಿ ಕದಂಬರ ಕಾಲದಲ್ಲಿ ಸ್ವತಂತ್ರ ರೂಪವನ್ನು ಪಡೆದುಕೊಂಡಿತು. ಹಲ್ಮಿಡಿ ಶಾಸನವು ಇದಕ್ಕೆ ಸ್ಪಷ್ಟ ನಿದರ್ಶನವಾಗಿದ್ದು, ಕನ್ನಡ ಲಿಪಿಯು ಕ್ರಿಶ. 5ನೇ ಶತಮಾನದಷ್ಟು ಹಿಂದೆಯೇ ಪ್ರೌಢರೂಪದಲ್ಲಿ ಬಳಕೆಯಲ್ಲಿತ್ತು ಎಂಬುದನ್ನು ಇದು ತೋರಿಸುತ್ತದೆ. ಕಾಲ ಕಳೆದಂತೆ ವಿವಿಧ ರಾಜವಂಶಗಳ ಪ್ರೋತ್ಸಾಹದಿಂದ ಈ ಲಿಪಿಯು ತನ್ನ ಇಂದಿನ ಸುಂದರ ಮತ್ತು ಅನನ್ಯ ರೂಪವನ್ನು ಪಡೆದುಕೊಂಡಿದೆ.